ವಿಧಾನಸಭೆಯಲ್ಲಿ ಇವತ್ತು ಗ್ರೇಟರ್ ಬೆಂಗಳೂರು ವಿಧೇಯಕ ಮಂಡನೆ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ನಮ್ಮ ಜೊತೆ ಮಾತನಾಡಲು ಸೋಮಶೇಖರ್ ಸರ್. ಸರ್, ಇದನ್ನು ಯಾವ ರೀತಿ ತೆಗೆದುಕೊಳ್ತೀರಿ? ಬೆಂಗಳೂರನ್ನ ಏಳು ಭಾಗ ಮಾಡ್ತೀರ ಅನ್ನೋ ಒಂದು ಆರೋಪ ಒಂದು ಕಡೆ ಆದರೆ, ಅಭಿವೃದ್ಧಿ ವಿಚಾರ ಒಂದು ಕಡೆ.
ಈ ಏಳು ಭಾಗ ಮುಂದಿನ ವರ್ಷಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿರೋದು. ನಾವು ಕಮಿಟಿಲಿ ಡೀಟೇಲ್ಸ್ ಆಗಿ ಚರ್ಚೆ ಮಾಡಿದ್ದೀವಿ. ಆ ಕಮಿಟಿಲಿ ಏನೆಲ್ಲ ಚರ್ಚೆ ಆಗಿದೆ, ಏನೆಲ್ಲ ಮಾಡ್ತಾರೆ ಅಂತೇಳಿ ಅದನ್ನ ಯಾರೂ ಕೂಡ ಓದ್ತಾ ಇಲ್ಲ. ಸುಮ್ಮನೆ ಮಕ್ಕಿಕ ಮಕ್ಕಿ ಏಳು ಡಿವೈಡ್ ಮಾಡಿಬಿಡ್ತಾರೆ, ಬೆಂಗಳೂರು ಡಿವೈಡ್ ಮಾಡಿಬಿಡ್ತಾರೆ, ಬೆಂಗಳೂರು ಹೆಸರು ಕೆಟ್ಟೋಯ್ತದೆ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಬೆಂಗಳೂರನ್ನ ಯಾರೂ ಕೂಡ ಡಿವೈಡ್ ಮಾಡ್ತಾ ಇಲ್ಲ. ಇನ್ನು ಎಷ್ಟು ಕಾರ್ಪೊರೇಷನ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಡಿಸೈಡ್ ಇಲ್ಲ. ಏಳು ಮಾಡಬೇಕು ಮುಂದಿನ ವರ್ಷಗಳಲ್ಲಿ ಅಂತಕ್ಕಂಥದ್ದನ್ನು ಒಂದು ಅಮೆಂಡ್ಮೆಂಟ್ ಮಾಡಿ ಇಟ್ಕೋತಾರೆ. ಅದು ಎರಡು ಮಾಡ್ಬೋದು, ಮೂರು ಮಾಡ್ಬೋದು. ಅದನ್ನು ಮುಂದಿನ ದಿವಸಗಳಲ್ಲಿ ಅದು ಚರ್ಚೆ ಆಗ್ತದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು. ಈಗ ಈಗೇನಾಗಿದೆ, ಇಪ್ಪತ್ತೆಂಟು ಕ್ಷೇತ್ರ ಇದೆ, ಒಬ್ಬ ಕಮಿಷನರ್ ಇದೆ, ಎಂಟು ಡಿವೈಡ್ ಇದೆ, ಎಂಟು I A S officers ಇದ್ದಾರೆ. ಅಷ್ಟಿದ್ರೂ ಮಾಧ್ಯಮದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಕಾರ್ಪೊರೇಷನ್ ಬಗ್ಗೆ ಅಲಿಗೇಷನ್ನು ಮತ್ತೊಂದು ಬತ್ತನೇ ಇರ್ತದೆ. ಅದೆಲ್ಲ ತಪ್ಪಿಸ್ಬೇಕಾದ್ರೆ ಏನು ಏನು ಮಾಡಬೇಕು, ಅದನ್ನು ಡಿವೈಡ್ ಮಾಡೇ ಮಾಡಬೇಕಾಗ್ತದೆ. ಈಗ ಕೆಂಪೇಗೌಡ ನಾಲ್ಕು ಗೋಪುರ ಕಟ್ಟು, ನಾಲ್ಕು ಗೋಪುರದಿಂದ ಮುಂದಕ್ಕೆ ಹೋಗಿಲ್ವ ಈಗ? ಅದರಿಂದ ಏನೆಲ್ಲ ಚರ್ಚೆ ಮಾಡಿ ಎಂಟೈರ್ ಬೆಂಗಳೂರು ಎಂಟು ಡಿವಿಷನ್ನಲ್ಲೂ ಕೂಡ ಸಭೆ ಮಾಡಿದ್ದೀವಿ, ಸಾರ್ವಜನಿಕರ ಸಭೆ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಎಲ್ಲರೂ ಏನಾದ್ರು ಒಂದು ಮಾಡಿ ಬೆಂಗಳೂರನ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದಕ್ಕೆ ಮೂಲಭೂತ ಸೌಕರ್ಯ ಈಸಿಯಾಗಿ ಒದಗಿಸ್ತಕ್ಕಂಥದಕ್ಕೆ ಡಿವೈಡ್ ಮಾಡಿ ಅಂತ ಹೇಳ್ತಿದ್ದಾರೆ ಕೂಡ. ಯಾರನ್ನೂ ಬೆಂಗಳೂರನ್ನ ಒಡೀರಿ ಅಂತಕ್ಕಂಥದ್ದನ್ನು ಯಾರು ಕೂಡ ಹೇಳಲಿಲ್ಲ.
ಸರ್, ಈಗ ಒಂದೇ ಒಬ್ಬರೇ B B M P commissioner ಇರೋದ್ರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಆರೋಪ ಕೂಡ ಕೇಳಿ ಬರ್ತಾರೆ ಬಿಜೆಪಿ ನಾಯಕರ ಆರೋಪ.
ಇಷ್ಟು ವರ್ಷ ಮಾಡ್ತಾನೆ ಇದೆಲ್ಲ. ನಾನು ಹೇಳ್ತಾ ಇರೋದು ಅಮೆಂಡ್ಮೆಂಟ್ ಗ್ರೇಟರ್ ಬೆಂಗಳೂರು ಏನೆಲ್ಲ ಚರ್ಚೆ ಆಗಿದೆ, ಅಡ್ವೊಕೇಟ್ ಜನರಲ್ ಏನು ಮಾಡಿದ್ದಾರೆ, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಬುದ್ಧಿಜೀವಿಗಳು, ಎಲ್ಲ ಬೆಂಗಳೂರಿರ್ತಕ್ಕಂಥ ಸಾರ್ವಜನಿಕರು, ಅಪಾರ್ಟ್ಮೆಂಟ್ಸ್ನವರು, ಅಸೋಸಿಯೇಷನ್ನವರು ಬೇಕಾದಷ್ಟು ಅದನ್ನು ಚರ್ಚೆ ಮಾಡಿ ಅವರ ಐಡಿಯಾನೆಲ್ಲ ಕೂಡ ಕೊಟ್ಟಿದ್ದಾರೆ. ಈಗ ಎಂಟು ಝೋನ್ ಇದೆ, ಎಂಟು ಝೋನಲ್ಲಿ ಎಂಟು I A S officer zonal commissioners ಇದ್ದಾರೆ ಅಲ್ವಾ? ಜಾಯಿಂಟ್ ಕಮಿಷನರ್ ಇದ್ದಾರೆ, ಚೀಫ್ ಇಂಜಿನಿಯರ್ ಇದ್ದಾರೆ. ಯಾರಾದರೂ ಕಾರ್ಪೊರೇಷನ್ ಬಗ್ಗೆ ಒಳ್ಳೆ ಒಪಿನಿಯನ್ ಯಾರು ಕೊಡ್ತಾ ಇದ್ದಾರಾ? ಯಾರು ಕೊಡ್ತಾ ಇದ್ದಾರಾ? ಯಾರೂ ಇಲ್ಲ. ಅದರಿಂದ ಡಿವೈಡ್ ಮಾಡಿ ಒಬ್ಬ ಒಂದು ಕಾರ್ಪೊರೇಷನ್ಗೆ ನೂರಿಂದ ನೂರ ಇಪ್ಪತ್ತೈದು ಲಿಮಿಟ್ ಮಾಡಿದ್ದಾರೆ. ಅದು ಎರಡು ಮಾಡ್ಬೋದು, ಇಲ್ಲ ಮೂರು ಮಾಡ್ಬೋದು. ಅದು ಮುಂದಿನ ದಿವಸಗಳಲ್ಲಿ ಚರ್ಚೆ ಆಗ್ತದೆ.
ಸರ್, ಇದನ್ನ ನೀವು ಸ್ವಾಗತ ಮಾಡ್ತಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಸ್ವಾಗತ ಮಾಡ್ತೀನಿ. ಕಮಿಟಿಲೂ ಇದ್ದೆ, ಕಮಿಟಿಲೂ ಅದನ್ನೇ ಹೇಳ್ತಾ ಇದ್ದೆ, ಈಗಲೂ ಅದನ್ನೇ ಹೇಳ್ತೀನಿ.
ಸರ್, ಇದು ಕೆಂಪೇಗೌಡರಿಗೆ ಅಪಮಾನ ಅನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಹೇಳ್ತಾರೆ ನಿಮ್ಮವರು.
ಯಾವನ್ರಿ ಅಪಮಾನ ಮಾಡ್ತಾ ಇರೋದು ಕೆಂಪೇಗೌಡರಿಗೆ? ಕೆಂಪೇಗೌಡರಿಗೆ ನಾಲ್ಕು ಗೋಪುರ ಕಟ್ಟಿಲ್ವಾ? ನಾಲ್ಕು ಗೋಪುರ ಕಂಟಿನ್ಯೂ ಹೋಗ್ಲಿಲ್ವಾ ಅದರಲ್ಲಿ?
ಆ ಯಾವನ್ ಹೇಳ್ತಾನೆ ಕೆಂಪೇಗೌಡರು ಅವಮಾನ ಮಾಡ್ತಾರೆ ಅಂತ? ಆ ಥರ ಅವಮಾನ ಮಾಡೋಂಗಿದ್ರೆ ನಾಲ್ಕು ಗೋಪುರದಲ್ಲಿ ಯಾರು ಮುಂದಕ್ಕೆ ಹೋಗ್ಲೇಬಾರ್ದು ಅಂತ ಹೇಳ್ಬೇಕಾಗಿತ್ತು. ಈಗ ನಾಲ್ಕು ಗೋಪುರ ಮುಟ್ಟು ಬೆಳ್ಕೊಂಡು ಹೋಯ್ತಾ ಅಲ್ವಾ ಬೆಂಗಳೂರು, ಅದನ್ನ ಯಾರು ತಡೀತಾವ್ರೆ ಅಲ್ವಾ? ಅಯ್ಯೋ.
ಇದಿಷ್ಟು ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಪವನ್ ಕುಮಾರ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.